ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕ್ಯಾಮೇನಹಳ್ಳಿ ಜಾತ್ರೆಯ ತುಂಬು ಪರಿಷೆ. ಫುಲ್ ಆಗಿಬಿಟ್ಟಿದೆ ಈ ವರ್ಷ, ಹೋದ ವರ್ಷಕ್ಕಿಂತ ಜಾಸ್ತಿ ಬಂದಿದೆ. ನೋಡ್ತಾ ಇರ್ಬೋದು ನೀವು. ಎಷ್ಟೊಂದು ಮನೆ ಮೇಲೆ ನಿಂತ್ಕೊಂಡು ಮಾಡ್ತಾ ಇದ್ದೀನಿ. ಒಂದು ಕಡೆ ಮಾತ್ರ ಇದು ಸಿಗುತ್ತೆ, ಇನ್ನೂ ಆ ಕಡೆ ದೂರ ಆ ಕಡೆ ಎಲ್ಲ ಇದೆ. ಇಲ್ಲಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ವರೆಗೂ ಇದೆ ಆ ಕಡೆ. ಅದೆಲ್ಲ ಒಂದೇ ಫ್ರೇಮಲ್ಲಿ ಕಾಣೋದಿಲ್ಲ. ಸೊ ಒಂದು ಮನೆ ಮೇಲೆ ನಿಂತ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ಜಸ್ಟ್ ನೋಡಿ, ಫುಲ್ಲಾಗಿದೆ, ವ್ಯಾಪಾರ ಚುರುಕಾಗಿದೆ, ವ್ಯಾಪಾರಸ್ಥರು ಬಂದಿದ್ದಾರೆ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಸೊ ಹಾಗಾಗಿ ಒಂದು ಮೇಲಿನ ಒಂದು ವ್ಯೂ ತೋರಿಸ್ಬೇಕು ಅಂತ ನಿಮಗೆ ಮನೇಲಿ ಬಂದಿದ್ದೀನಿ, ನೋಡ್ತಾ ಇರಿ. ಹಾಂ, ಬಂತು ಬಂತು ಅಣ್ಣ. ವ್ಯಾಪಾರ ನಡೀತಾ ಇದೆಯಾ?
ಸುಮಾರು ನಡೀತದೆ ಸರ್ ಅಂತ ವ್ಯಾಪಾರ ಇಲ್ಲ, ಯಾಕೋ ಸ್ವಲ್ಪ ಚೆನ್ನಾಗಿ ಸೇರಿದೆ.
ಬಟ್ ಚೆನ್ನಾಗಿ ಸೇರಿದೆಯಲ್ಲ ಜಾತ್ರೆ ಭಾಳ.
ಭಾಳ ಎತ್ತು ಬಂದವೆ, ಹೋದ ವರ್ಷಕ್ಕಿಂತ ಹೆಚ್ಚಿಗೆ ಬಂದವೆ.
ಹೋದ ವರ್ಷಕ್ಕಿಂತ ಹೆಚ್ಚಿಗೆ ಬಂದವೆ.
ಹೌದು,
ನೀವು ಎಷ್ಟು ಹೇಳ್ತಾ ಇದ್ದೀರಾ?
ನಾವು 2.5 ಲಕ್ಷ ಹೇಳ್ತಾಯಿದ್ದೀವಿ.
ಎರಡೂರು ಹೇಳ್ತಾರೆ. ಎಷ್ಟು ಕೇಳ್ತಾರೆ?
ಎಲ್ಲ 2 ಲಕ್ಷ ಒಳಗಡೆ ಕೇಳ್ತಾರೆ,
ಒಳಗೆ ಕೇಳ್ತಾರೆ, ನೀವು ಒಳಗೆ ಕೊಡಲ್ಲ.
ಒಳಗೆ ಕೊಡಲ್ಲ ಅಂತ.
ಹಾಂ, ಚೆನ್ನಾಗಿದ್ದಾವೆ ಹೇಳ್ರಿ.
ಹೌದು, ಅಲ್ಲಿ ನಾಲ್ಕಲ್ಲು.
ಹಾಂ, ಅಲ್ಲೂ ನಾಲ್ಕಲ್ಲು. ಕೆಲಸಕ್ಕೆಲ್ಲ ಭಾರಿ ಎತ್ತುಗಳು, ಎಲ್ಲ ಕೆಲಸಕ್ಕೂ.
ಹಾಂ, ಚೆನ್ನಾಗಿ ಬರ್ತದೆ. ಹ್ಞೂ ಸರ್, ಚೆನ್ನಾಗಿ.
ಎಷ್ಟು ಹೊಡಿದೆ ಒಟ್ಟು ನಿಮ್ಮ ಓಡು ಇಲ್ಲಿ?
ನಮ್ಮ ಒಬ್ಬ ಜೋಡಿ ಎಲ್ಲ ಏನೆಲ್ಲ ನಮ್ಮದು.
ಇಲ್ಲ ಏನೆಲ್ಲ ನಿಮ್ಮದೇ? ಹಾಂ ಹಾಂ ಹಾಂ, ಓಕೆ ಓಕೆ.
ಈ ಲೈನು ಆ ಹಿಂದೆ ಲೈನು ಎಲ್ಲ ನಮ್ಮದು
ನಿಮ್ಮ ಹೆಸರು ಊರು ಇನ್ನೊಂದು ಸರಿ ಹೇಳಿ.
ಸರ್. ನಮ್ಮದು ಮಾಗಡಿ ತಾಲೂಕು ಬಾಣವಾಡಿ ಮುನಿರಾಜು ಅಂತ.
ಮಂದರಾಜ್ ಅವರಾ? ನೀವೆಲ್ಲ ಇದಾದ್ಮೇಲೆ ಯಾವ ಜಾತ್ರೆ ನೆಕ್ಸ್ಟು?
ಇದಾದ್ಮೇಲೆ ಗುಡ್ಡೆ ಜಾತ್ರೆ, ಅಲ್ಲೇ ನಮ್ಮ ಊರು ಪಕ್ಕ.
ಹೌದೌದು, ಅಲ್ಲಿ ಬರ್ತೀರಾ?
ಹ್ಞೂ, ಬೇಂದರ ಅಲ್ಲಿಗೆ ಹೋಗ್ತೀವಿ.
ಅದು ಪರವಾಗಿಲ್ಲ, ಇತ್ತೀಚೆಗೆ ಚೆನ್ನಾಗಿ ಸೇರ್ತಾ ಇದೆ.
ಸೇರ್ತದೆ, ಸೇರಿದ್ರು ಏನು ಗಿರಾಕಿ ಅಲ್ಲಿಗೇನು ಹೆಚ್ಚಿಗೆ ಬರಲ್ಲ.
ಇರಲ್ಲ, ಬಟ್ ನಿಮ್ಮೂರು ಜಾತ್ರೆ ಅಂತ ನೀವು ಮಾಡಬೇಕು.
ಹೌದು ಹೌದು, ಊರು ಪಕ್ಕದ ಜಾತ್ರೆ
ಅದೇ ಅದೇ. ಹಾಂ, ತಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ.
ಸರ್. 7348802013.
ಹಾಂ, ಅವು ಸ್ವಲ್ಪ ರೇಟಲ್ಲಿ ಬನ್ನಿ. ಇವು ಎಲ್ಲ ಹಾಕಿದಾವ?
ಇವೆಲ್ಲ ಇಲ್ಲ ಸರ್, ಬೀಜ ಬೀಜ ಕರ ಇವು.
ಬೀಜ್ಕರನಾ? ಬಿತ್ತನೆಗ ಅಥವಾ?
ಬಿತ್ತನೆಗೂ ಆಗ್ತವೆ, ಕೆಲಸಕ್ಕೂ ಆಗ್ತವೆ.
ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ. ಇನ್ನೂ ಒಂದು ವರ್ಷ ಬೇಕಲ್ಲ ಹಾಕ್ಲಿಕ್ಕೆ?
ಬೇಕು, ಇನ್ನೂ 6 ತಿಂಗಳು ವರ್ಷ ಬೇಕು.
6 ತಿಂಗಳು ವರ್ಷ. ಇವೇನು ಹೇಳ್ತೀರಾ?
ಇವು 1.60 ಹೇಳ್ತೀವಿ.
1.60. ಹಾಂ ಹಾಂ ಹಾಂ, ಎಷ್ಟು ಬಿಡ್ತೀರಿ ನಾನು ಕೇಳಿದ್ರೆ?
ಏನೊಂದು 40 ಸರ್, 1.40.
1.40. ಅದೇ ಅದೇ ಚೆನ್ನಾಗಿದ್ದಾವೆ. ಒಂದು ವರ್ಷ ಮೇಯಿಸ್ಬಿಟ್ರೆ ಇವು ದೊಡ್ಡ ಎತ್ತುಗಳು ಆದವ, ದೊಡ್ಡ ಹೋರಿಗಳು ಆಗ್ತವೆ.
ಹ್ಞೂ ಸರ್. ಹೌದು
ಹಾಂ ಹಾಂ, ಚೆನ್ನಾಗಿದೆ. ಬರ್ರಿ ಇದು ಬರ್ರಿ. ಇವು ನಾಲ್ಕಲ್ಲ?
ಸರ್, ಎರಡಲ್ಲಿ.
ಎರಡಲ್ಲೇ?
ಹ್ಞೂ,
ಹಾಂ ಹಾಂ. ಇದೇನು ಹೇಳ್ತೀರಣ್ಣ ವ್ಯಾಪಾರ?
ಇವು 1.65 ಹೇಳ್ತಾ ಇದ್ದೀವಿ.
ಹೌದಾ? ಎಲ್ಲ ಹಳ್ಳಿಗಳ ಮೇಲೆ ತಗೊಬರ್ತೀರಾ?
ಹೌದು, ಹಳ್ಳಿಲಿ ತಗೊಬರ್ತೀವಿ, ಜಾತ್ರೆಲಿ ಮಾರ್ತೀವಿ.
ಜಾತ್ರೆಯಲ್ಲಿ ಮಾರ್ತೀರಾ? ಹಾಂ ಹಾಂ ಹಾಂ. ನೀವೆಲ್ಲ ನೋಡೋ ಏನು ತಗೋಬೇಕಾದ್ರೆ ಏನೇನು ನೋಡ್ತೀರಾ?
ಸುಳಿ ಎಲ್ಲ ನೋಡ್ತೀವಿ, ಸುಳಿ ಎಲ್ಲ ಕರೆಕ್ಟಾಗಿದ್ದರೆ ತಗೊಬರ್ತೀವಿ, ಶುದ್ಧವಾಗಿದ್ದರೆ ತರ್ತೀವಿ.
ಹಾಂ, ಎಲ್ಲ ಶುದ್ಧವಾಗಿದ್ದರೆ ಮಾತ್ರ ತಳಿ ನೋಡಿ.
ಹೌದು
ನಮ್ಮ ಹಳ್ಳಿ ಒಳ್ಳೆ ಹಳ್ಳಿಕಾರ್ ತಳಿ ಆಗ್ಬೇಕು ನಿಮಗೆ ಅಲ್ವಾ?
ಹೌದು, ಒಳ್ಳೆ ತಳಿ ಯಾವ್ದಾರು ಆದರೆ ಪರವಾಗಿಲ್ಲ, ಅದು ತಕ್ಕಂತೆ ಬೆಲೆ.
ಹಾಂ, ಅದೇ ಅದೇ.
ಆದರೆ ಸುಳಿ ಪಳಿ ಇರೋ ಥರ.
ಹಾಂ,
ಸುಳಿ ಇದ್ರೂ ಸ್ವಲ್ಪ ರೇಟ್ ಕಡಿಮೆ ಆದರೆ.
ಅದೇ ಅದೇ.
ಹ್ಞೂ,
ಹಾಂ, ಕೆಲವರು ಸುಳಿದ್ರೂ ಪರವಾಗಿಲ್ಲ ಅಂತ ತೊಗೊತಾರೆ.
ಹೌದು ಹೌದು,
ಅದೇ. ಹಾಂ, ಆಯ್ತು, ಯಾರು ಬೇಕೋ ನಿಮಗೆ ಕರೆ ಮಾಡ್ತಾರೆ, ಮಾತಾಡಿ.
ಆಯ್ತು ಸರ್, ಓಕೆ.
ಯಾವೂರವರು?
ಸರ್, ನಾವು ತುಮಕೂರು
ತುಮಕೂರಾ? ತುಮಕೂರು ಹತ್ರ ಅವರು?
BH Palya 6ನೇ ವಾರ್ಡು.
Okay okay. ಇದು ನಿಮ್ಮದಾ?
ಇದು ನಮ್ಮವರವೇ ನೋಡ್ರಿ, ಇವರವೆಲ್ಲ
ಇದು ನಮ್ಮ ಅದು ನಂದೇ ಸರ್.
ಇದು ನಿಮ್ಮದೇನಾ?
ಇವು ಅವರವೇನೆ.
ಹಾಂ, ಚೆನ್ನಾಗಿದೆ. ಇವು ಎಷ್ಟಲ್ಲ ಅಣ್ಣ?
ಇವು ಆರಲ್ಲ, ನಾಲ್ಕಲ್ಲಿಂದ ಆರಲ್ಲಿ ಬಿದ್ದಾವೆ.
ಹಾಂ ಹಾಂ, ಏನು ಹೇಳ್ತೀರಾ?
ಇವು 1.65 ಹೇಳ್ತಾ ಇದ್ದೀವಿ.
165. ಹ್ಞೂ. ಶಿವಕುಮಾರ್ ಅವರೇ, ನಿಮ್ಮಪ್ಪರು ಇದ್ದಾರಾ? ಹೌದಾ? ಹಾಂ, ಬರಲಿ ಬರಲಿ. ಕೆಂಪೇಗೌಡ್ರದ್ದು ಹೋರಿ ಇದು. ಅವ್ರ ಅಣ್ಣವ್ರು ಬರ್ತಾಯಿದ್ರು ಯಾವಲು? ಹಾಂ, ಜಯರಾಮಣ್ಣ ಬಂದಿಲ್ಲ? ಹಾಂ, ಒಂದೇನಹಳ್ಳಿ ಜಯರಾಮಣ್ಣ. ಎಷ್ಟು ಹೇಳ್ತೀರಣ್ಣ ಇದು? 1.30. ಹಾಂ, ಲೋಕೇಶ್ ಅಣ್ಣ ನಮಸ್ಕಾರ.
ನಮಸ್ತೆ.
ಇವತ್ತು ಬರ್ತಾಯಿದ್ರೆ ನಿನ್ನೆ ಬಂದ್ರಾ?
ಇವತ್ತು ಬೆಳಗ್ಗೆ ಬಂದಿದ್ದೀವಿ 10:30ಗೆ.
10:30ಗೆ.
ಹಾಂ,
ಹೇಗಿದೆ ಜಾತ್ರೆ?
ಜಾತ್ರೆ ಪ್ರತಿ ಸಲಕ್ಕಿಂತ ಈ ಸಲ ತುಂಬ ಚೆನ್ನಾಗಿ ಸೇರ್ಬಿಟ್ಟೈತೆ, ತುಂಬ ದನ ಸೇರವೆ.
ಹಾಂ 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 ಹಾಂ
ನೋಡ್ಬೇಕು, ನಾನು ಈಗ ಬಂದಿದ್ದೀನಿ 10:30ಗೆ.
ಹಾಂ
ನೋಡಬೇಕು, ಗಿರಾಕಿಗಳನ್ನ ಕೇಳ್ತಾವ್ರೆ, ನೋಡ್ಬೇಕು.
ಹಾಂ. ಜಾತ್ರೆ ಮತ್ತೆ ಹೋದ ವರ್ಷಕ್ಕಿಂತ?
ಇಲ್ಲ, ಈ ವರ್ಷ ತುಂಬ ಸೊಬಗಾಗಿ ಸೇರೈತೆ ಜಾತ್ರೆ.
ಹೌದೌದು.
ಹಾಂ, ಒತ್ತೊತ್ತಾಗೈತೆ. ಹೋದ ವರ್ಷ ಅಷ್ಟು ದನ ಸೇರಿರಲಿಲ್ಲ, ಈ ಸಲ ತುಂಬ ಜನ ಕಟ್ಟವ್ರ ದನಗಳ್ನ.
ಹಾಂ, ಇನ್ನೂ ಹೌದೌದು. ಕಟ್ಟಿದ್ದಾರೆ. ಮತ್ತು ಇವರು ಬಂದಿದ್ದಾರೆ, ವ್ಯಾಪಾರಸ್ಥರು ಬಂದಿದ್ದಾರೆ.
ಹಾಂ, ವ್ಯಾಪಾರಸ್ಥರು ಬಂದವ್ರೆ.
ಹಾಂ, ನೋಡ್ಬೇಕು. ನೀವೆಲ್ಲ ಈಗ ಒಂದು ಇನ್ನು ಈಗ ಇದು ಮಾಡ್ತಾ ಇದ್ದೀರಾ.
ಹೌದು, ದನಗಳ ಮೇಲೆ ಇಂಟ್ರೆಸ್ಟ್ ಕಾಳಜಿಯಿಂದ ಬಂದವ್ರು ಜನ ಅಂತ ಗೊತ್ತಾಗ್ತದೆ ಈ ಸಲ ನೋಡಿದ್ರೆ.
ಹೌದೌದು, ಕರೆಕ್ಟ್. ಒಂದು ಹಳ್ಳಿಕಾರದ ಒಂದು ಪ್ರೀತಿ ಜಾಸ್ತಿ ಆಗಿದೆ ಜನರಿಗೆ.
ಹಳ್ಳಿಕಾರ್ ಪ್ರೀತಿ ಜಾಸ್ತಿ ಐತೆ ನಮ್ಮವ್ರೆ.
ಹೌದೌದು. ಮೊಬೈಲ್ ನಂಬರು ಸರಿ ಅಣ್ಣ, ಒಂದ್ಸರಿ ಮೊಬೈಲ್ ಹೇಳ್ಬಿಡಿ ನಿಮ್ಮದು ಮೊಬೈಲ್ ನಂಬರು.
ಹಾಂ, Mobile number 9980368259.
ಇದಾದಮೇಲೆ ಯಾವ ಜಾತ್ರೆ?
ನಾವು ಎಲ್ಲ ಜಾತ್ರೆಗೆ ಹೋಗಿದ್ದೀನಿ ಈ ಸಲ. ಹೆಚ್ಚು ಕಮ್ಮಿ ಚುಂಚನಕಟ್ಟೆಗೆ ಹೋಗಿದ್ದೀನಿ.
ಗುಟ್ಟೆಗೆ ಹೋಗ್ತೀರಾ? ಹಾಂ ಹಾಂ
ಅಲ್ಲಿಂದ ಇದು ನಿನ್ನೆ ಐನಗುಡಿಗೆ ಹೋಗಿದ್ದು, ಐನಗುಡಿಯಿಂದ ಇಲ್ಲಿ ಬಂದಿದ್ದೀವಿ.
ಹಾಂ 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 Okay okay.
ಹಾಂ, ಎಲ್ಲ ಒಟ್ಟೊಟ್ಟಿಗೆ ಸೇರ್ಬಿಟ್ಟೈತೆ ಈ ಸರಿ ಜನ.
ಹೌದು, ಈಗ 3-4 ಜಾತ್ರೆ ಒಟ್ಟಿಗೆ ಆಗ್ಬಿಡೋದು.
ಯಾವ ಎಲ್ಲ ಒಟ್ಟಿಗೆ ಸೇರ್ಬಿಟ್ಟೈತೆ ನೋಡ್ರಿ. ಈಗ ಇದು ಸೇರೈತೆ, ಹೇಮಗಿರಿನೂ ಕಟ್ತೈತಂತೆ, ಅಲ್ಲ ಒಂದು 10-15 ಜೊತೆ ಬಂದವಂತೆ.
ಹೇಮಗಿರಿ ಸೇರ್ತಾ ಇದೆಯಂತೆ. ಹಾಂ,
ಆಮೇಲೆ ಇದು ನಂದಿ ಬಸವಣ್ಣ ಅದು ಜಾತ್ರೆ ಸೇರೈತೆ.
ಹೌದೌದು.
ಆಮೇಲೆ ಐನಗುಡಿ ಫುಲ್ ಆಗೈತೆ.
ಹಾಂ, ಹೌದೌದು.
ಇದು ಕ್ಯಾಮನಹಳ್ಳಿ ಕಟ್ಕೊಂಡೈತೆ. ಯಾವ ಜಾತ್ರೆಗೆ ಜನ ಗಿರಾಕಿಗಳು ಎಲ್ಲೆಲ್ಲಿ ನೋಡಕ್ ಹೋಗ್ತಾರೆ, ಹಂಗಾಗ್ಬಿಟ್ಟೈತೆ.
<laughs> ಅವಕಾಶ
ಮೊದ್ಲಿಗೆಲ್ಲ ಅದು ಸೇರ್ಕೊಂಡ್ಮೇಲೆ ಇದು ಇದು ಒಂದಾದ್ಮೇಲೆ ಒಂದು ಅಂತ ಇತ್ತು.
ಇಲ್ಲ. ಇದು ಅಮಾಸೆ ಸ್ವಲ್ಪ ಸಂಕ್ರಾಂತಿ ಹತ್ರ ಬಂದ್ಬಿಡ್ತಲ್ಲ, ಹಂಗಾಗಿ.
ಅದಕ್ಕೋಸ್ಕರ ಎಲ್ಲರೂ ಸೇರ್ಕೊಬಿಟ್ಟವ್ರು.
ಹೌದೌದು, ಕೆಲವು ಅಮಾಸೆಗೆ ಸೇರ್ತವೆ, ಕೆಲವು ಹಬ್ಬಕ್ಕೆ ಸೇರ್ತವೆ, ಅದು ಸಮಸ್ಯೆ ಆಯಿತು.
ಹೌದು.
ಹಾಂ ಅಣ್ಣ, ನಿಮ್ಮ ಹೆಸರು ಹೇಳಿ?
ಸರ್ ಮಹೇಶ್ ಅಂತ, ಭಜನಹಳ್ಳಿ.
ಮಹೇಶ್ ಅವರೇ, ಬಜ್ನಳ್ಳಿಯವರು. ಹಾಂ, ನಿಮ್ಮೂರಲ್ಲಿ ಒಳ್ಳೊಳ್ಳೆ ಎತ್ತುಗಳು, ಬೀಜದೋರಿಗಳು.
ಒಳ್ಳೊಳ್ಳೆ ಅವೆ ಸರ್, ಬೀಜದೋರಿಗಳವೆ, ನಾಟಿ ಹೋರಿಗಳವೆ, ಎಲ್ಲ ಪ್ಯೂರ್ ಹಳ್ಳಿಕಾರ್ ಇರೋದು ನಮ್ಮೂರಲ್ಲಿ.
ಹೌದು. ಹಾಂ, ಹೌದೌದು, ಭಾಳ ಹೆಸರುವಾಸಿ ನೀವು.
ಹಾಂ, ಏಕ ನಮ್ಮದೇ ಸರ್ ಈ ಲೈನು.
ಈ ಲೈನೆಲ್ಲ ಫುಲ್ ನಿಮ್ಮದೇ ಅಲ್ಲ? ಹಾಂ, ಎಲ್ಲ ಏನು ರೇಟಲ್ಲಿ ಇದ್ದಾವೆ? ಇದೆಷ್ಟು ರೇಟು ಕೊಟ್ರಾ?
ಸರ್ ಇವು ಕೊಟ್ವಿ ಇವು. ಹಾಂ, 1.90.
ಎಷ್ಟದು? ಇನ್ನೂ ಅಲ್ಲಿ ಹಾಕಿಲ್ಲ, ಇನ್ನೊಂದು 6-7 ತಿಂಗಳು ಬೇಕಲ್ಲ?
ಇನ್ನಲ್ಲಿ ಮಾಡಿಲ್ಲ, ಬೇಕು.
1.95 ಕೊಟ್ರಾ?
ಹಾಂ,
ಸೂಪರ್. ಬಂದ ತಕ್ಷಣ ವ್ಯಾಪಾರ ಆಗಿದೆ.
ಹ್ಞೂ ಸರ್, ಬಂದ ತಕ್ಷಣನೇ.
ಅದೇ ಅದೇ. ಹಾಂ, ಚೆನ್ನಾಗಿದೆ.
ಹಳ್ಳಿಕಾರು
ಇವು ಸೇಮ್.
ಸರ್ ಇವು ಬೂಕು ಜಾತ್ರೆಯಲ್ಲಿ ಹಾಕೊಂಬಂದ್ವಿ.
ಅಲ್ಲಿ ಹೋಗಿದ್ರಾ?
ಹಾಂ ಹಾಂ, ಅಲ್ಲಿ ಹಾಕೊಂಬಂದ್ವಿ ಬೂಕು ಜಾತ್ರೆ.
ಅಲ್ಲಿ ಹಾಕೋ ಬಂದ್ರಾ? ಹಾಂ, ಏನು ಹೇಳ್ತೀರಾ ಇಲ್ಲಿ?
ಸರ್ ಇವು 3 ಲಕ್ಷ ಹೇಳ್ತಾವ್ರೆ ವ್ಯಾಪಾರ.
3 ಲಕ್ಷ.
ಹಾಂ
ಓಕೆ, ಚೆನ್ನಾಗಿದ್ದಾವೆ ಎಲ್ಲ, ಒಂದೇ ಏಜ್ ಹೆಚ್ಚು ಕಮ್ಮಿ.
ಹ್ಞೂ ಸರ್, ಎಲ್ಲ ಒಂದೇ ಏಜು
ಹಾಂ, ಇದೇನು ಹೇಳ್ತೀರಾ?
ಸರ್. ಇವು 1.80 ಹೇಳ್ತಾವ್ರೆ.
1.80. ಓಕೆ.
20.
ಬಂಡೂರು ಕೂರಿನ ಅದು ಅಲ್ಲ, ಮಾಮೂಲಿ ಎಳಗ.
ಹ್ಞೂ ಸರ್, ಇಲ್ಲ ಎಳಗ
ಹಾಂ, ಇದೆಷ್ಟು ಹೇಳ್ತಾರೆ?
ಸರ್ 1.80 ಹೇಳ್ತಾವ್ರೆ.
1.80. ವ್ಯಾಪಾರ ನಡೀತಾ ಇದೆಯಲ್ಲ ಇವತ್ತೆಲ್ಲ ಫುಲ್ಲು ಜೋರಾಗಿದೆ ವ್ಯಾಪಾರ.
ಹ್ಞೂ, ನಡೀತಾ ಇತ್ತು ಸರ್ ವ್ಯಾಪಾರ. ಹಾಂ ಹಾಂ, ಇವತ್ತೆಲ್ಲ ಫುಲ್ ಆಯ್ತು
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿದ್ರಾ?
ಸರ್. 9606134682.
ಓಕೆ, ಯಾರು ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ.
ಅಂತ ಹೇಳು.
ಬರ್ರಿ, ನಿಂತ್ಕೊ ಬರ್ರಿ ಇಲ್ಲಿ. ನಿಮ್ಮ ಹೆಸರು ಹೇಳಣ್ಣ?
ಪುಟ್ಟರಾಜ್ ಸರ್.
ಪುಟ್ಟರಾಜ್ ಅವರು. ಊರ ಹೆಸರು ಹೇಳಿ?
ಇಲ್ಲೇ ತುಮಗನಹಳ್ಳಿ, ಕೊರಟಗೆರೆ ತಾಲೂಕು.
ತುಂಗನಹಳ್ಳಿಯವರು. ಏನು ನಿನ್ನೆ ಬಂದ್ರಾ, ಮೊನ್ನೆ ಬಂದ್ರಾ?
ನಿನ್ನೆ ಬಂದಿ ಸರ್.
ನಿನ್ನೆ.
ಹಾಂ, ಪರವಾಗಿಲ್ಲ.
ಹೆಂಗೆ ಸೇರಿದೆ ಈ ವರ್ಷ? ಚೆನ್ನಾಗಿ ಸೇರಿದೆಯಲ್ಲ?
ಹಾಂ, ಜನ
ಹಾಂ, ಹೋದ ವರ್ಷದಿಂದ ಚೆನ್ನಾಗಿ ಸೇರಿದೆ.
ಜಾಸ್ತಿ ಸೇರಿದೆ.
ಹಾಂ, ಜಾಸ್ತಿ ಸೇರಿದೆ. ವ್ಯಾಪಾರ ಹೆಂಗಿದೆ?
ವ್ಯಾಪಾರ ಸುಮಾರಾಗಿ ಸರ್, ಅಂಥ ವ್ಯಾಪಾರ ಇಲ್ಲ.
ಹೌದಾ?
ಹಾಂ
ಅಲ್ಲ, ಇವತ್ತೆಲ್ಲ ಸೇರಿದೆಯಲ್ಲ, ಬಂದಿದ್ದಾರೆ, ನೋಡ್ಬೇಕು ಇವತ್ತು.
ಹಾಂ ಹಾಂ ಹ್ಞೂ ಸರ್.
ಇವತ್ತು ನಾಳೆ ಫುಲ್ ಆಗುತ್ತೆ. ಹಾಂ, ಈ ಹಸುಗಳು ಇವಾ?
ಹಸ್ಗಳು ಸರ್.
ಎಷ್ಟೇ ಸುಲು?
ಇನ್ನೂ ಅದು ಇದಿಲ್ಲ, ಇದೇ ಬಜ್ನೆ ಸೋಲು.
ಹೌದಾ?
ಹ್ಞೂ
ಓಕೆ. ಇದರಲ್ಲೇ ಕೆಲಸ ಮಾಡಿದ್ದೀರಾ?
ಹ್ಞೂ ಹ್ಞೂ.
ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ 95 ಹೇಳ್ತೀವಿ.
95. ಹಾಂ ಹಾಂ. ಮೇವು ಚೆನ್ನಾಗಿ ತಿಂತಾವಲ್ಲ?
ಹ್ಞೂ ಸರ್.
ಒಣಮೇವು. ನಿಮ್ಮ ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
9164478980.
ಓಕೆ. ಹಸುಗಳು ಮತ್ತು ಅವು ಹೋರಿಕರುಗಳಿದಾವಲ್ಲ, ಅಲ್ಲಿ ಬನ್ನಿ, ಅಲ್ಲಿ ನಿಂತ್ಕೊಳ್ಳ ಅಲ್ಲಿ.
ಹ್ಞೂ, ಓರಿಗರುಗಳು.
ನಿಮ್ಮ ಹೆಸರು ಹೇಳಿ?
ರಮೇಶ್, ತುಮಕೂರಲ್ಲಿ.
ಊರು? ತುಂಗನಹಳ್ಳಿ. ಅಲ್ಲಿ ಹಾಕಿದಾವಾ?
ಇಲ್ಲ ಸರ್, ಇಲ್ಲ.
ಇನ್ನೂ ಇಲ್ಲ?
ಇಲ್ಲ,
ಹಾಂ ಹಾಂ. ಎಷ್ಟು ಹೇಳ್ತೀರಿ ವ್ಯಾಪಾರ ಇಲ್ಲಿ?
1.60 ಹೇಳ್ತೀನಿ.
1.60 ಹೇಳ್ತೀರಿ. ಎಷ್ಟು ಕೇಳ್ತಾವ್ರೆ?
ಯಾರು ಇಷ್ಟಕ್ಕೆ ಅಂತ ಕೇಳಿಲ್ಲ.
ಹಾಂ,
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಬಂದರೆ.
1.60 ಹೇಳ್ತೀನಿ.
ಅದೇ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ? ಹಾಂ. ಮೊಬೈಲ್ ನಂಬರ್ ಹೇಳ್ತೀರಾ ನಿಮ್ಮದು?
ಹ್ಞೂ, ಹೇಳ್ತೀನಿ.
ಹೇಳಿ.
9731883624.
ಹಾಂ, ಯಾರಾದರೂ ಬೇಕು ಅಂದರೆ ಕರೆ ಮಾಡ್ತಾರೆ ಹೇಳ್ರಿ. ಹಾಂ, ಮುಂದೆ ಮುಂದೆ ಬರ್ರಿ. ನಿಮ್ಮ ಹೆಸರು ಹೇಳಣ್ಣ?
ಸಿದ್ಧಗಂಗಯ್ಯ.
ಸಿದ್ಧಗಂಗಾ. ಊರು ಯಾವುದು?
ಅಮೃತಗಿರಿ. ಅಮೃತಗಿರಿ.
ಅಮೃತಗಿರಿ.
ಹ್ಞೂ.
Okay okay. ಇನ್ನೂ ಅಲ್ಲಿ ಹಾಕಿಲ್ವಾ?
ಇನ್ನೂ ಇಲ್ಲ.
ಹಾಂ ಹಾಂ ಹಾಂ. ಏನು ಹೇಳ್ತೀರಾ ವ್ಯಾಪಾರ?
ಹ್ಞೂ, 1.30 ಹೇಳ್ತೀನಿ.
1.30.
ಹ್ಞೂ.
ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಹಾಂ.
ಕೆಲಸ ಚೆನ್ನಾಗಿ ಹೋದವೆ?
ಹ್ಞೂ, ಕೆಲಸ ಮಾಡಿದ್ದೀನಿ. ಹ್ಞೂ, ಚೆನ್ನಾಗಿ ಹೋಗ್ತದೆ.
ಹಾಂ, ಪರವಾಗಿಲ್ಲ, ಚೆನ್ನಾಗಿ ಸೇರಿದೆಲ್ಲ ಈ ವರ್ಷ ಜಾತ್ರೆ?
ಹ್ಞೂ, ಈ ವರ್ಷ ಚೆನ್ನಾಗಿ ಸೇರೈತೆ, ಪರವಾಗಿಲ್ಲ.
ಚೆನ್ನಾಗಿ ಸೇರಿದೆ, ಭಾರಿ ಸೇರಿದೆ. ಹಾಂ, ವ್ಯಾಪಾರ ನೋಡ್ಬೇಕು, ಇವತ್ತು ನಾಳೆ ಗೊತ್ತಾಗ್ತದೆ.
ಹ್ಞೂ. ಹ್ಞೂ ಹ್ಞೂ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಇದೆಯಾ?
ಐತೆ, ನಮ್ಗೆ ಹೇಳಕ್ಕೆ ಬರೋಲ್ಲ.
ಹಾಂ, ಇರಲಿ ಬಿಡಿ.
ಮೊಬೈಲ್ ಐತೆ, ಬೇಕಾದ್ರೆ ನೀವೇ ಹೊಡ್ಕೊಳ್ರಿ.
ಆಯ್ತು ಆಯ್ತು ಆಯ್ತು, ಇರಲಿ ಬಿಡಿ.